ನಾವು ಕೂತ್ಕೊಂಡ್ವಿ. ಕೂತ್ಕೊಂಡು ಅವ್ರನ್ನ ನೋಡಿದೆ. He was a grey. ಅವ್ರನ್ನ ನೋಡ್ತಾ ಇರುವಾಗ ಆ ಒಂದು ಕಂಪ್ಯಾಷನೇಟು ಲುಕ್ ಅವ್ರದ್ದು, ಅವರೊಂದು ಕಣ್ಣು, ಒಂದು ಲವ್ವಿಂಗ್ ಅಫೆಕ್ಷನು, ಒಂದು ಬೆನ್ವಲೆನ್ಸ್ ಇತ್ತು. ಆಮೇಲೆ ಅವರು ಮುಖ ಅಷ್ಟು ತೇಜಸ್ವಾಗಿತ್ತು. ಈ ಭ್ರೂ ಮಧ್ಯ ಬಂದು ಹಳ್ಳ ಇತ್ತು. ಆ್ಯಂಡ್ ಅಲ್ಲಿ ಹೋಗಿ ಕೂತ್ಕೊಂಡಾಗ ಏನಾಯ್ತು, ನಮ್ದು ಏನೇನಿಂತ ಮೈಂಡು ಎಲ್ಲ ಬ್ಲ್ಯಾಂಕ್ ಆಗೋಯ್ತು.
ರಿಯಾಲಿಟಿ ಇನ್ಸಿಡೆಂಟ್ಗಳು ಹೇಳಿ ಸರ್ ಅಂತ. ನಿಮ್ಗೆ ಗುರು ಸಿಕ್ಕಿದ್ರು, ಅವ್ರ ಜೊತೆ ನಿಮ್ಮ ಪಯಣ ಯಾವ ತರ ಇತ್ತು, ಅವರ ಉಪದೇಶ ಯಾವ ತರ ಇತ್ತು?
ನೋಡಿ, ಆಗಸ್ಟ್ನಲ್ಲಿ ನಾನು ನಮ್ಮ ಫ್ರೆಂಡ್ಸ್ ಒಂದು ಮನೆಯಲ್ಲಿ ಸೇರಿದ್ವಿ. ಆ್ಯಸ್ ಯೂಶುವಲ್ ಮಾತಾಡ್ಕೊಂಡಿದ್ವಿ. ಅವರು ನಮ್ಮ ಫ್ರೆಂಡ್ ಮನೆ, ಅವ್ರ ತಂದೆಗೆ ಭೇಟಿ ಮಾಡೋಕ್ಕೆ ಒಂದು ಅಮೆರಿಕನ್ ಸನ್ಯಾಸಿ ಬಂದರು. ಅವ್ರ ಹೆಸರು ಕಾಳಿ ಭಗವಾನಂದ ಅಂತ. ಅವರು ಬಂದ್ಬಿಟ್ಟು ಮಾತಾಡ್ತಾ ಇದ್ರು. ಅವ್ರು ಮಾತಾಡ್ತಾ ಇರುವಾಗ ಹೇಳಿದ್ರು, ಈ ಥರ ಬಸವನಗುಡಿನಲ್ಲಿ ಒಂದು ವ್ಯಕ್ತಿ ಇದ್ದಾರೆ, ಅಂಬರೀಷ್ ವರ್ಮಾ ಅಂತ. ಅವರು ಬಂದ್ಬಿಟ್ಟು he claims he is the worker of the rishis. ಅವ್ರು ಆಸ್ಟ್ರಲ್ ಆಗಿ ಡೈಲಿ ಮೌಂಟ್ ಕೈಲಾಸ್ ಹೋಗ್ತಾರೆ ಅಂತ. ಇದು ನಮ್ಮ ಕಿವಿಗೆ ಬಿದ್ದು it attracted us.
Okay.
So we were very much interested to go and see this person. This Kali Bhagavananda ಬಂದ್ಬಿಟ್ಟು he was A Devi ಭಕ್ತ.
Okay.
Eighteen hours he used to do ಧ್ಯಾನ. ಆ್ಯಂಡ್ ಅವ್ರ ಹತ್ರ ಒಂದು ಕಾಳಿ ವಿಗ್ರಹ ಇತ್ತು, ಇಷ್ಟೇ ಇಷ್ಟು ಸೈಜು.
ಹ್ಮ್.
ಅದು ಬಂದ್ಬಿಟ್ಟು ಮಾತಾಡೋದು ಅವ್ರ ಹತ್ರ. ಆ್ಯಂಡ್ ಆ ತಾಯಿ ಬಂದ್ಬಿಟ್ಟು ಅವ್ರಿಗೆ ಹಣ ಕೊಡೋದು, ಆವತ್ತಿಗೆ ಎಷ್ಟು ಬೇಕೋ ಅಷ್ಟೇ ಕೊಡೋದು.
ಹ್ಮ್ ಹ್ಮ್ ಹ್ಮ್.
ಆವತ್ತು ಅವನಿಗೆ ಹನ್ನೊಂದು ಹನ್ನೊಂದು ರೂಪಾಯಿ ಖರ್ಚಾದ್ರೆ ಹನ್ನೊಂದು ರೂಪಾಯಿ ಕೊಡೋದು. ನೆಕ್ಸ್ಟ್ ಡೇ ಹನ್ನೆರಡು ರೂಪಾಯಿ ಅಂದರೆ ಹನ್ನೆರಡು ರೂಪಾಯಿ ಕೊಡೋದು, ಆ ಥರ.
ಓಕೆ.
ಸೊ ಆ ಥರ ವ್ಯಕ್ತಿ. ಸೊ ನಾವು ಇದನ್ನ ಕೇಳ್ಕೊಂಡು ಆವತ್ತು ಈವ್ನಿಂಗ್ ಡಿಸೈಡ್ ಮಾಡಿದ್ವಿ ಹೋಗೋಣ ಅಂತ. ಅವರ ಸೈಕಲ್ನಲ್ಲೇ ಟ್ರಾನ್ಸ್ಪೋರ್ಟ್ ನಮ್ದಿತ್ತು. ನಾವೇನು ಮಾಡಿದ್ವಿ, ಸೈಕಲ್ನಿಂದ ಹೋದ್ವಿ ಬಸವನಗುಡಿಗೆ. ನೆಟ್ಟಿಗೆ we landed in front of the house, Govindappa street, ಅವ್ರ ಮನೆ ಮುಂದ್ಗಡೆಯಿಂದ ಟ್ಯಾಪ್ ಮಾಡಿದ್ವಿ, ಓಪನ್ ಆಯಿತು. ಒಂದು ಲೇಡಿ ಬಂದು ಓಪನ್ ಮಾಡ್ಬಿಟ್ಟು, ಯಾರು ಬೇಕಂದ್ರೆ ಈ ಥರ ಅಂಬರೀಷ್ ವರ್ಮ ಅವರು, ಬನ್ನಿ ಹೊರಗಡೆ ಅಂದರು. ಹೊರಗಡೆ ಹಾಲ್ ಹೋದ್ವಿ. It was a ಹಾಲ್ ಇದು, ಇದನ್ನೆಲ್ಲ ಅರ್ಧ ಇದೆ, ಸರ್ಕ್ಯುಲರ್ ಸೋಫಾ ಇತ್ತು. ಅದ್ನಲ್ಲಿ ಒಬ್ಬರು ಕೂತಿದ್ರು with pant and half sleeve shirt, specs ಹಾಕೊಂಡು, ಕಾಲ್ ಮೇಲೆ ಕಾಲು ಹಾಕೊಂಡು, ಒಂದು ಬೆಕ್ಕನ್ನು ಇಟ್ಕೊಂಡು ಸ್ಮೇರ್ ಮಾಡ್ತಾಯಿದ್ರು.
ಓಕೆ.
ನಾನು ನೋಡಿದ್ದೆ, ಒಂಥರ ಆಯಿತು. ಯಾಕಂದರೆ ಒನ್ ವೀಕ್ ಬಿಫೋರು ನಾನು ಜೇಮ್ಸ್ ಬಾಂಡ್ ಮೂವಿ ನೋಡಿದ್ದೆ. ಅದ್ರಲ್ಲಿ ವಿಲನ್ ಬಂದ್ಬಿಟ್ಟು ಇದೇ ಥರ ಬೆಕ್ಕು ನಿಂತ್ಕೊಳ್ತಾರೆ, ಏನಪ್ಪ ಹಿಂಗಿದೆಯಾ ಅಂತ. ಸರಿ, ಅವರು ಕೂತ್ಕೊಳ್ಳಿ ಅಂದರು. ನಾವು ಕೂತ್ಕೊಂಡ್ವಿ. ಕೂತ್ಕೊಂಡು ಅವ್ರನ್ನ ನೋಡಿದೆ. He was a grey. ಅವ್ರನ್ನ ನೋಡ್ತಾ ಇರುವಾಗ ಆ ಒಂದು ಕಂಪ್ಯಾಷನೇಟು ಲುಕ್ ಅವ್ರದ್ದು, ಅವರೊಂದು ಕಣ್ಣು, ಒಂದು ಲವ್ವಿಂಗ್ ಅಫೆಕ್ಷನ್ನು, ಒಂದು ಬೆನ್ವಲೆನ್ಸ್ ಇತ್ತು. ಆಮೇಲೆ ಅವರು ಮುಖ ಅಷ್ಟು ತೇಜಸ್ವಾಗಿತ್ತು. ಈ ಭ್ರೂಮಧ್ಯ ಬಂದು ಹಳ್ಳ ಇತ್ತು. ಆ್ಯಂಡ್ ಅಲ್ಲಿ ಹೋಗಿ ಕೂತ್ಕೊಂಡಾಗ ಏನಾಯಿತು, ನಮ್ದು ಏನೇನಿಂತ ಮೈಂಡು ಎಲ್ಲ ಬ್ಲ್ಯಾಂಕ್ ಆಗೋಯ್ತು.
ಓಕೆ.
ನಾವೇನು ಕೇಳೋಕ್ಕಾಗಿಲ್ಲ ಅಲ್ಲಿ.
ಹ್ಮ್.
ಆ್ಯಂಡ್ ಈ smile was something enchanting, special. ಅದು ಅದು ಒಂಥರ ಸ್ಮೈಲ್ ಅದು.
ಹ್ಮ್ ಹ್ಮ್.
ಆ್ಯಂಡ್ ಅವರು ಕೇಳಿದ್ರು, ಎಸ್ ಏನಂತ. So we introduce our self ಒಬ್ಬರೊಬ್ಬರಾಗಿ. ಆಮೇಲೆ ಅವ್ರು ನಾವು ಕೇಳಿದ್ವಿ, ಸರ್ ಈ ಥರ ನಾವು ಕೇಳ್ಪಟ್ವಿ ನೀವು ಅಂತ. Yes, I am so and so, ನಾನು worker for the rishis and I go every day astrally to Mount Kailash.
Okay. hmm.
Sir, how come you have come here ಅಂತ ಕೇಳಿದ್ವಿ. No, I willed you have come ಅಂದರು ಅಷ್ಟೇ.
ಓಕೆ.
ಸರಿ ಸರ್, why you willed ಅಂತ ಕೇಳಿದ್ವಿ. ಅದಕ್ಕೆ ಅವ್ರು ಹೇಳಿದ್ರು, see, Kaliyuga started ended in April fourteenth nineteen seventy four. ಅದಕ್ಕೋಸ್ಕರ the rishis told that to collect the new atmas to form a group.
Okay.
So I started collecting. You you people have come and many people will come in the future ಅಂದರು.
Hmm. Okay.
ಆ ಥರ ಸ್ವಲ್ಪ ಮಾತಾಡ್ತಾ ಇದ್ವಿ. ಅರೌಂಡ್ ನೈನ್ ತರ್ಟಿ ಆಯಿತು. ಅಮ್ಮ ಬಂದ್ಬಿಟ್ಟು, ಇವಾಗಲೂ ನೆನಪಿದೆ, ಪೂರಿ ವಿತ್ ಹಾಟ್ ಹಾಲು ಸಾಗು ಕೊಟ್ಟು ತಿನ್ನಿಸಿದ್ರು.
Okay.
ತಿನ್ನಿಸ್ಬಿಟ್ಟು around ten ten fifteen we left the house.
Okay.
ಮೂರು ದಿವಸ ಆದಮೇಲೆ ನಾನು ನಮ್ಮ ಫ್ರೆಂಡ್ ಆನಂದು ವಿ ಅದೇ ನಮಗೆ ಓಡ್ತಾ ಇತ್ತು. So again we went and met him. ಆ ಥರ our connection with him started growing day by day, day by day.
Okay.
This is how we met. August seventh meet ಮಾಡಿದ್ವಿ.
ಹ್ಮ್.
ಈ ಮಂತ್ ಎಂಡ್ನಲ್ಲಿ I got initiated into the Saptarishi Marga.
Okay sir, ಎಷ್ಟು ವರ್ಷ ತಗೊಳ್ತು ಅದು ನಿಮಗೆ ಸರ್ ಇಂದ ನಿಮ್ ಆ, ಈಗ?
ಅಲ್ಲ, eight years I was with him. As ನಾನು ನಮ್ಮ friend Anand almost every day we used to go to his house in the morning and around night ten ten thirty only we used to come back to our house.
Okay.
We were a part and parcel of his house, and they both treated us our their children, and uh, they were really our uh, father and mother, divine father and mother.
Okay.
Even though our biological father and mother did not give that much affection, they gave such love and affection which these people couldn't give us. That was the way they treated us.
Okay.
ಅದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ಬೋದಾ?
ಹೇಳಿ ಸರ್.
ಸೆವೆಂಟಿ ನೈನಲ್ಲಿ I think so, ಅವ್ರಿಗೆ ಒಂದು ಸೈಟ್ ಅಲಾಟ್ ಆಯಿತು ಕೋರಮಂಗಲದಲ್ಲಿ. ಆ ಸೈಟ್ ಮನೆ ಕಟ್ಟಕ್ಕೆ ಶುರು ಮಾಡಿದ್ರು. ಪಾರದೆ ಅಂತ ಒಬ್ಬರು ಆರ್ಕಿಟೆಕ್ಟ್ ನಮ್ಮಲ್ಲಿದ್ದರು. ಸೊ ಅವರು ಪ್ಲ್ಯಾನ್ ಎಲ್ಲ ಡ್ರಾ ಮಾಡಿಕೊಟ್ರು. ಆವಾಗ ಈ ಜೆ ಸಿ ಬಿ ಎಲ್ಲ ಇರಲಿಲ್ಲ, ಹ್ಯಾಂಡ್ನಲ್ಲೇ ಕೂಲಿಯವರಿಟ್ಟು ಆ ಇದು ಟ್ರೆಂಚ್ ಹೊಡೆದ್ರು.
ಹೌದು. ಹ್ಮ್
ಅವತ್ತು Saturday around six o'clock trench ಹೊಡೆದು ಕೂಲಿ ಅವ್ರಿಗೆಲ್ಲ ದುಡ್ಡು ಕೊಟ್ಟು ಕಳಿಸ್ಬಿಟ್ರು.
ಹ್ಮ್
ಅಲ್ಲಿ ನಾನು, ಆನಂದ್, ಮೋಹನ್ ಮೂರು ಜನ ನಿಂತ್ಕೊಂಡಿದ್ದೀವಿ. ಆ ಕಡೆ ಅಮ್ಮ ಅವರು, ನಮ್ಮ ಗುರುಗಳು, ಪಾರ್ದೆ ಕಾಂಟ್ರಾಕ್ಟರ್ ಮಾತಾಡ್ತಾ ಇದ್ದಾರೆ. ಒಂದು ಡೀಪ್ ಡಿಸ್ಕಷನ್ ನಡೀತಾ ಇದೆ. ಅಮ್ಮ ಅವರು ಸ್ವಲ್ಪ ಅಪ್ಸೆಟ್ ಆಗಿದ್ರು. ಸೊ ನಾವು ಕರೆದ್ವಿ, ಏನಮ್ಮ ಅಂದ್ರೆ, ಇಲ್ಲ ಇಲ್ಲ ಅವರು ಪಾರ್ದೆಯವರು ಹೇಳ್ತಾರೆ ಈ ಥರ ಅದಕ್ಕೆ ಆ್ಯಂಟಿ ಟರ್ಮೈಟ್ ಹೊಡಿಬೇಕು, ಮಂಡೇ ಶುರು ಮಾಡ್ಬೇಕು ಕೆಲಸ, ಇಲ್ಲಾಂದರೆ ತಡ ಆಗ್ತದೆ ಅಂತ.
ಹ್ಮ್ ಹ್ಮ್
ಆವಾಗ ಮೊಬೈಲ್ ಎಲ್ಲ ಏನಿರಲಿಲ್ಲ, ರೀಚಬಲ್ ವಾಸ್ not easy.
ಹೌದು ಹೌದು.
ಕೆಲಸದವ್ರಿಗೆ ದುಡ್ಡು ಕೊಟ್ಟರೆ ಸ್ಯಾಟರ್ಡೆ ನೆಕ್ಸ್ಟ್ ಮಂಡೇನೇ ಬರೋದು ಅವರು.
ಹ್ಮ್
ಸೊ ಸಂಡೇ ಒಂದು ದಿವಸ ಗ್ಯಾಪ್ ಇತ್ತು, ಸಂಡೇ ಮಾಡಬೇಕಂತ ಒಂದು ಕಡ್ಡಾಯ ಬಂತು. ಸೊ ಆವಾಗ ನಾವು ಹೇಳಿದ್ವಿ, ಅಮ್ಮ ಚಿಂತೆ ಪಡಬೇಡಿ, ನಾವು ಮಾಡ್ತೀವಿ. ಅವ್ರು ನಕ್ಬಿಟ್ರು, ನಿಮಗೆಲ್ಲ ಏನಪ್ಪ ಬರ್ತದೆ, ನೀವು ಗ್ರ್ಯಾಜುಯೇಷನ್ ಓದ್ಬಿಟ್ಟು ಪೆನ್ಸಿಲ್ ಪೆನ್ ಇಟ್ಕೊಂಡು ಬಂದಿದ್ದೀರಾ, ಇದು ಕಷ್ಟ ಕೆಲಸ, ಇಳಿದು ಕೆಲಸ ಮಾಡಬೇಕು, ಅಷ್ಟು ಈಸಿ ಇಲ್ಲ. ಇಲ್ಲಮ್ಮ ನಾವು ಮಾಡ್ತೀವಿ, ನಮಗೆ ಸ್ವಲ್ಪ ಹೇಳ್ಕೊಡಿ ಅಂತ ಹೇಳಿ ಪರ್ದೆಯವ್ರಿಗೆ ನಾವು ಮಾಡ್ತೀವಿ. ಸರಿ ಅಂತ ಅಮ್ಮವ್ರು ಹೇಳಿದ್ರು. ಸರ್ ನಮ್ಮನ್ನು ಕರೆದ್ರು, ಪರ್ದೆ ಹೇಳಿದ್ರು, ನಿಮ್ಮ ಕೈ ನಾವು ಮಾಡೋಕ್ಕಾಗ್ತದ ಸರ್, ನೀವು ಹೇಳ್ಕೊಡಿ ನಾವು ಮಾಡ್ತೀವಿ. ಆಯಿತು, ನೀವು ನಾಳೆ ಸಂಡೇ ಮಾರ್ನಿಂಗ್ ಬನ್ನಿ ಅಂತ. ಸೊ ಸಂಡೇ ಮಾರ್ನಿಂಗು ನಂದು ಅವತ್ತು ಲ್ಯಾಂಬ್ರೆಟಾ ಸ್ಕೂಟ್ರ್ ಇತ್ತು. ಯಾವಾಗಲೂ ನಾವು ಮೂರು ಜನ ಟ್ರಿಪಲ್ ರೈಡ್ ಮಾಡ್ತಾಯಿದ್ವಿ. ಸೊ ಸೈಟ್ ಹತ್ರ ಬಂದ್ವಿ, ಎಂಟುವರೆಗೆ ಪರ್ದೆಯವ್ರು ಬಂದರು. He gave that pump, ಗೊತ್ತಲ್ಲ ಹ್ಯಾಂಡ್ನಲ್ಲಿ ಹೊಡಿಯೋದು ಆ ಕಾಲದಲ್ಲಿ, ಫಿಟ್ ಫಿಟ್ ಅಂತಾರಲ್ಲ ಅದು, ಆ ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟರು. ಸೊ ನಾವು ಮೂರು ಜನ ಟರ್ನ್ ಬೈ ಟರ್ನ್ ಕೂತ್ಕೊಂಡು ಕೆಳಗಡೆ ಇಳಿದು ಆ್ಯಂಟಿ ಟರ್ಮೈಟ್ ಹೊಡೆದ್ವಿ.
ಹ್ಮ್
ಹೊಡೆದ್ಬಿಟ್ಟು it was around four o'clock contractor ಬಂದ.
okay.
ಬಂದ್ಬಿಟ್ಟು ನೋಡ್ಬಿಟ್ಟು ಆಶ್ಚರ್ಯ ಆಯಿತು. ಕೇಳಿದ್ರು, ಯಾರು ಇವರು, ಹೊಸಬ್ರು ಕೆಲಸದವರ ಅಂತ.
ಹ್ಮ್ ಹ್ಮ್
ಆವಾಗ ಗುರುಗಳು ಇಲ್ಲ, ಅವ್ರು ನನ್ನ ಮಕ್ಕಳು ಅಂದರು.
ಹ್ಮ್ ಹ್ಮ್
ಇದು ನಮ್ಗೆ ಹೇಳಿ, ಇದು ಇವಾಗ ಹೇಳ್ತೀನಿ, ಅವ್ರು ಆ ಥರ ಆಯಿತು. ಸೊ ನಾವು ಕೆಲಸ ಮಾಡಿಬಿಟ್ಟು ಮನೆಗೆ ಹೋದ್ವಿ. ನೆಕ್ಸ್ಟ್ ಡೇ ಮನೆಗೆ ಹೋದ್ಮೇಲೆ ಅಮ್ಮವ್ರು ಹೇಳಿದ್ರು, ನಿನ್ಗೆ ಗೊತ್ತಾ ಒಂದು ವಿಷಯ ಆಯಿತು. ಏನಮ್ಮ? ಈ ಥರ ಕಾಂಟ್ರಾಕ್ಟರ್ ಬಂದಿದ್ದ, ನಿಮ್ಮನ್ನು ನೋಡ್ಬಿಟ್ಟು ಕೆಲ್ಸಕಾರ ಅಂದ. ಅನ್ನ ಆ ಗುರುಗಳು ಆ ಥರ ಹೇಳಿಲ್ಲ, ಅವ್ರು ನನ್ನ ಮಕ್ಕಳು ಅಂತ ಹೇಳಿದ್ರು.
ಹ್ಮ್ ಹ್ಮ್ Okay.
So that is how they treated us.
Attachment sir, ಈ ಸ್ಪಿರಿಚುವಾಲಿಟಿ ಮಾರ್ಗ ಅನ್ನೋದು ನಿಮಗೆ ಅಲ್ಲಿ ಕರ್ಕೊಂಡು ಹೋಯ್ತಾ, ಇಲ್ಲ ಗುರುಗಳ?
ಇಲ್ಲ, ನಾನು ಚಿಕ್ಕ ವಯಸ್ಸಿನಿಂದ I was ದೇವಿ ಉಪಾಸಕ.
ಓಕೆ.
ಚಾಮುಂಡೇಶ್ವರಿ ನನ್ನ ಮನೆ ಮಾಡ್ತಾ ಇದ್ದೆ.
ಹ್ಮ್
ಆನಂದ್ ಅವನು ಶಿವಭಕ್ತ, ನಾನು ದೇವಿ ಭಕ್ತ.
ಓಕೆ.
We are very good friends.
Okay.
So we were in hunt of spiritualism, spirituality. ಎಲ್ಲೇ ಸತ್ಸಂಗ ಆದ್ರೇನು ಶ್ರವಣ ಆದ್ರೆ ನಾವು ಹೋಗ್ತಾ ಇದ್ವಿ, ಬರ್ತಾ ಇದ್ವಿ. ಸೊ ಆ ಒಂದು ನಮಗೆ ಒಂದು ಹಂಗರ್ ಇತ್ತು.
ಹ್ಮ್
So that took us to this place, this contact of
okay.
ಗುರು ಅಮರ.
ಸರ್, ಅಮರ ಗುರುಗಳಿಂದ ಏನೇನು ಉಪದೇಶಗಳಾಗಿದೆ ತಿಳ್ಕೋಬಹುದಾ? ಒಳ್ಳೆ ವಿಷಯಗಳು, ಏಕೆಂದ್ರೆ ಅದರಿಂದ ಒಂದ್ ನಾಲ್ಕು ಜನಕ್ಕೆ ಅನುಕೂಲ ಆಗ್ಲಿ, ಅದರಿಂದ ಒಂದ್ ನಾಲ್ಕು ಜನ ತಿಳ್ಕೊಂಡು ಒಂದು ಮಾರ್ಗ ಅನ್ನೋದು ಸಿಗ್ಲಿ ಅವ್ರಿಗೆ ಅನ್ನೋದಕ್ಕೋಸ್ಕರ.
ಅಲ್ಲ, ಅವರು ಬಂದ್ಬಿಟ್ಟು ಸಾಕ್ಷಾತ್ ಪರಬ್ರಹ್ಮ ಸ್ವರೂಪ.
Okay.
He manifest himself in the human form for a certain reason from time to time.
Okay.
ನಮ್ಮ ಅರ್ತ್ ಬಂದು four point three two billion years. Two billion years before itself our earth was born. So ಆವಾಗಲಿಂದ ಇವರು ಬೇರೆ ಬೇರೆ ರೂಪದಲ್ಲಿ ಬಂದು ಕೆಲಸಗಳು ಮಾಡ್ತಾ ಹೋಗ್ತಾ ಇದ್ರು. ಈ ಸಮಯದಲ್ಲಿ he came as Ambarish Varma and he did the ushering of Satyuga. That was his main work.
Okay.
ಆಮೇಲೆ he did some works in the space according to the rishis ಎಲ್ಲ, and he gave us the Saptarishi ಮಾರ್ಗ. ಈ ಮಾರ್ಗವನ್ನು ಯಾರು ಫಾಲೋ ಮಾಡ್ತಾರೋ ಅವರು ಮೋಕ್ಷ ಸಿಗ್ತದೆ, ಅವರು ನಿಜವಾದ ನಮ್ಮ ಮನೆ ಬಂದು ಪರಬ್ರಹ್ಮ ಲೋಕಕ್ಕೆ ಹೋಗೋಕ್ಕೆ ಒಂದು ಅವಕಾಶ ಸಿಗ್ತದೆ.
ಓಕೆ.
ಆ ಒಂದು ರಿಯಲೈಸೇಷನ್ ಅವ್ರು ಕೊಟ್ಟರು. ನಾವು ಯಾರು, ನಮ್ಮನ್ನು ಯಾರು ಸೃಷ್ಟಿ ಮಾಡಿದ್ರು, ನಮ್ಮದು ಒರಿಜಿನಲ್ ಲೋಕ ಯಾವುದು, ನಾವು ಅಲ್ಲಿಂದ ಏನಕ್ಕೆ ಬಂದ್ವಿ, ಇಲ್ಲಿ ಹೆಂಗೆ ಸಿಕ್ಕಾಕೊಂಡಿದ್ವಿ, ಇಲ್ಲಿ ಹೆಂಗೆ ನಾವು ಇಲ್ಲಿಂದ ವಾಪಸ್ಸು ನಾವು ಹೋಗ್ಬೇಕು, ಇದು ಅವ್ರ ಮೇಯ್ನ್ ನಮಗೆ ಹೇಳ್ಕೊಟ್ಟಿದ್ದು. ಆ ಇದರಲ್ಲಿ ಕೆಲವು ಪ್ರಿನ್ಸಿಪಲ್ಸ್ ಅವರೆಲ್ಲ ನಮ್ಗೆ ಹೇಳ್ಕೊಟ್ರು. ಒಳ್ಳೇದೇ ಮಾಡಿ, ಒಳ್ಳೇದೇ ನೆನೆಸಿ, ದಾನ ಧರ್ಮ ಮಾಡಿ, ಅಲ್ಲಿ ಇಲ್ಲಿ ಸುಮ್ಮನೆ ಇನ್ವಾಲ್ವ್ ಆಗಬೇಡಿ, ಅನ್ನೆಸೆಸರಾಗಿ ಪರೇಚ ಕರ್ಮ ತಗೋಬೇಡಿ ಅಂತ ಕೆಲವು ಪ್ರಿನ್ಸಿಪಲ್ಸ್ ಎಲ್ಲ ಅವ್ರು ಹೇಳಿದ್ದಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದನ್ನು ನಾವು ಫಾಲೋ ಮಾಡ್ತೀವಿ ಅದನ್ನು.
ಓಕೆ.
ಆ್ಯಂಡ್ ಅವರು ಕೆಲವು ಫ್ಯೂಚರ್ಗಳೆಲ್ಲ ಹೇಳಿದ್ದಾರೆ, ಹೆಂಗೆ ಏನು ಕಲ್ಕಿ ಭಗವಾನ್ ಬಗ್ಗೆ ಅದೆಲ್ಲ ಹೇಳಿದೀವಲ್ಲ.